ಮನೆಗೆ ರೀಚ್ ಆದ್ವಿ ಫೈನಲ್. ಮೀನು ಕಟ್ಟು ಮನ್ಪುನ ಪೊರ್ಲು ಫಿಶ್ ಫ್ರೈ ಮಾಡೋದ್ರಲ್ಲಿ ಒಂದು ಚೂರು ಆ ಕಡೆ ಈ ಕಡೆ ಆಗಲ್ಲ, ಒಳ್ಳೆ ಫ್ರೈ ಮಾಡ್ತಾರೆ ಅಲ್ಲ ಮೇಡಮ್? ಮತ್ತೆ ಇವ ನಮ್ಮ ಒಬ್ಬ ಇದ್ದಾನಲ್ಲ ತಮ್ಮ ದೀಪಕ್ ಅಂತ ಹೇಳಿ, ಇವನ್ ನೋಡ್ಲೇಬೇಕು ಈ ವಿಡಿಯೋವನ್ನು. ಬೆಂಕಿ ಹಾಕ್ತಾರೆ, ಸ್ನಾನ ಮಾಡ್ಲಿಕ್ಕೆ ನೀರು ಈ ತರ ಕಾಯಿಸ್ತಾರೆ. Hey guys, welcome to Priyaraj vlogs YouTube channel. ಇವತ್ತು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ನನ್ನ ಅಮ್ಮ ಎಲ್ಲ ಮುಂದೆ ಇದ್ದಾರೆ. ನಮ್ಮ ಮನೆಗೆ ಬಂದಿದ್ರು ನಿನ್ನೆ. ಸೊ ಇವತ್ತು ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ. ಸೊ तुम्ही ಮುಖ. ಈಗ ಜೋರು ಮಳೆ ಬರ್ತಾ ಇದೆ. ಬೆಳಿಗ್ಗೆ ಮಳೆ ಇರಲಿಲ್ಲ, ಬಿಸಿಲಿತ್ತು. ಹಾಗಾಗಿ ಅಜ್ಜಿ ಮನೆಗೆ ಹೋಗುವ ಅಂತೇಳಿ ಪ್ಲಾನ್ ಮಾಡಿದ್ವಿ. ಅರ್ಧದಲ್ಲಿ ಜೋರು ಮಳೆ ಬಂತು. ಇವಾಗ ಹೋಗ್ತಾ ಇದ್ದೀವಿ. ಈ ತರ ಎಲ್ಲ ಕಷ್ಟಪಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಬಾವಿ ಇದೆ ನೋಡಿ, ಬಾವಿ ಮೇಲೆ ಬಂದೆ, ಮೇಲೆ ತನಕ ಬಂದಿದ್ದೀನಿ. ಇದೆಂತ ಈ ತರ ಯಬ್ಬೋ ಪರಿಸ್ಥಿತಿ ನೋಡಿದ್ರೆ ಯಾರಿಗೂ ಬೇಡ. ನಾನು ಇದರಲ್ಲಿ ಕೆಳಗಿಂದಲೇ ಹೋಗ್ತೇನೆ.
ನೀರು ಕೆಸರಾಗಿದೆ ಇಲ್ಲಿ.
ನೀರು ಕೆಸರಾಗಿ ಇರುದು ಮತ್ತೆಂತ ಮಳೆಯಲ್ಲಿ. ಇದು ಅಣ್ಣನ ಮನೆ, ಇದು ನಮ್ಮ ಮನೆಯಿಂದ ತಂದ ನಾಯಿ.
ಇದು ನೋಡಿ ನಾಯಿ, ಇದು ನಮ್ಮದು ನಾಯಿ.
ಎಷ್ಟು ದೊಡ್ಡಾಗಿದೆ.
ಹಾಯ್ ಜಿಮ್ಮಿ.
ನಮ್ಮ ಮನೆಯಲ್ಲಿ ಈ ತರನೇ ಇದೆ ಎಲ್ಲ ನಾಯಿ, ವೈಟ್ ವೈಟ್. ಇಲ್ಲಿ ಕೂಡ ಹಾಗೆ ಇದೆ. ಸಾರಿ, ನನ್ನ ಅಜ್ಜಿ ಮನೆ ಅಲ್ಲಿದೆ. ಇಲ್ಲಿ ನೋಡಿ, ಒಂದೇ ಚತ್ತಿ ಇರುದು. ಈ ತರ ಎಲ್ಲ ಕಷ್ಟಪಟ್ಟು ಎಲ್ಲ ಹೋಗ್ಬೇಕು ನೋಡಿ. ಇದು ಮೊದ್ಲಿದು ಕಲ್ಲು ಈ ತರ. ಇವಾಗ ನಾವು ಅಜ್ಜಿ ಮನೆಗೆ ರೀಚ್ ಆದ್ವಿ. ಸ್ವಲ್ಪ ಇರುದು ಫುಲ್ ಒದ್ದೆ ಆಯ್ತಾ. ಈ ಕಡೆ ನಿಮ್ಗೆ ಕಾಣ್ಬೋದು ನಮ್ಮ ಸಣ್ಣ ಕಣಿವೆ. ಈ ಕಡೆ ಬಂದ್ರೆ ಇದಕ್ಕೆ ಎಂತ ಹೇಳ್ತಾರೆ, ಹೊಳೆಯ.
ಇಲ್ಲಿ ಇಲ್ಲಿ
ಎಂತಾಯ್ತು ಎಂತಾಯ್ತು?
ಎಂತ ಹೋಯ್ತು.
ಇಲ್ಲಿ ನೋಡಿ, ಈ ಕಡೆ ಈ ತರ ಕಣಿವೆ ನೀರೆಲ್ಲ ಬರ್ತದೆ. ಈ ತರ ನಮ್ಮ ಅಜ್ಜಿ ಮನೆಯ ವೆದರ್ ಈ ತರ ಇದೆ. ಮಜಾ ಆಗ್ಬೇಕಾಯ್ತಾ, ಮಜಾ. ಮನೆಗೆ ರೀಚ್ ಆದ್ವಿ ಫೈನಲಿ. ಫೈನಲಿ ನೋಡಿ, ಇವನ್ ಬಂದ ನನ್ನ ತಮ್ಮ. ಹಾಯ್ ಹಾಯ್ ಹಾಯ್. ಅವನ್ ನೋಡಿಯೇ ಬಾಕಿ ಹಾಯ್ ಅಂತ ಹೇಳುವಾಗ ನನ್ನ ಅಜ್ಜಿ.
ಫೈನಲಿ ರೀಚ್ ಆದೆ ನನ್ನ ಅಜ್ಜಿ ಮನೆಗೆ. ತುಂಬಾ Memories ಇಲ್ಲಿದೆ ನಂದು. ಮತ್ತೆ ನನ್ನ ಅಜ್ಜಿ ಮನೆ ಈ ಕಡೆ ಆದ್ರೆ ಇದು ಸಿಟ್ ಔಟ್. ಈ ಕಡೆ ಫ್ರಂಟ್ ಅಲ್ಲಿ ನಾನು ಡೈಲಿ ಶಾಲೆಯಿಂದ ಬಂದು ಅಲ್ಲೇ ನಾನು ಮಾತಾಡ್ಲಿಕ್ಕೆ ಹೋಗ್ತಿದ್ದೆ. ಈಗ ಆ ಮನೆ ಇಲ್ಲ, ತೆಗ್ದಿದ್ದಾರೆ, ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ ಅವರು. ಹಾಗೆ ಎಲ್ಲ ನನ್ನ ಮೆಮೊರಿ ಇದೆ ಇಲ್ಲಿ, ಫುಲ್ ನನ್ನ ಮೆಮೊರಿ ಈ ಮನೆಯಲ್ಲಿ. ಈ ಮನೆಯಲ್ಲಿ ಒಂದೊಂದು ವಸ್ತುವಲ್ಲಿ ನಂದು ಮೆಮೊರಿ ಇದೆ ಇಲ್ಲಿ. ಮನೆಯೊಳಗೆ ಹೋಗುವ. ಇಲ್ಲಿ ಸ್ವಲ್ಪ ಲೈಟ್ ಪ್ರಾಬ್ಲಮ್ ಇದೆ. ಮಾವ ಇಲ್ವಾ? ಮೀನ್ ಕಟ್ ಮಾಡ್ಲಿಕ್ಕಿದೆ, ಕ್ಲೀನ್ ಮಾಡ್ಲಿಕ್ಕಿದೆ, ಅದಕ್ಕೋಸ್ಕರ ಒಂದು ಎಲೆ ಬೇಕು, ತರ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಉಂಟಲ್ಲ, ಇದಾಗ್ಬೋದಾ ಅಂತ. ಇಲ್ಲೇ ಉಂಟು ಈ ಎಲೆ. ಓ, ಈ ಎಲೆ ಅಲ್ಲ, ಬಾಳೆ ಎಲೆ ಕೂಡ ಆಗ್ತದೆ, ಇಲ್ಲಾಂದ್ರೆ ಈ ಎಲೆ. ಹೋಗುವ ಬನ್ನಿ. ಮೀನು ಕಟ್ಟು ಮನ್ಪುನ ಪೊರ್ಲು. ಹಾ, ಇತ್ತೆ ಇತ್ತೆ ಓಲುಂಡು ಮೀನು, ಬೂತಾಯಿ ಮೀನು ಕಟ್ ಮಾಡ್ತಾ ಇದ್ದೇವೆ. ಈಗ ಬೂತಾಯಿ ಮೀನು ಕಟ್ ಮಾಡ್ಲಿಕ್ಕೆ ಎಷ್ಟು ಜನ ಇದ್ದಾರೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ವಲ್ಪ ನೋಡಿ, ಚೆಕ್ ಮಾಡಿ. ಆ ಕಡೆ ನೋಡಿ, ಸ್ವಲ್ಪ ತಿರುಗಿಸಿ. ಈಗ ಈಗ ಕ್ಲೀನ್ ಮಾಡ್ಲಿಕ್ಕೆ ಆಗ್ತದ ಗೊತ್ತಿಲ್ಲ, ಅಷ್ಟು ಜನ ಇದ್ದಾರೆ ನೋಡಿ ಅಲ್ಲಿ, ವೇಟಿಂಗ್ ಲಿಸ್ಟ್. ಇಬೋ ಎಂತ ಗಲಾಟೆ. ಅದಕ್ಕಿಂತ ನಾಯಿಯೇ ಪಾಪ ಉಂಟು ನೋಡಿ, ಎಷ್ಟು ಸೈಲೆಂಟ್ ಆಗಿದೆ. ಇದನ್ನು ನೋಡಿ, ಹಿಡಿಬೇಕು ಒಂದು ಜನ ಇದಕ್ಕೆ. ಅದಕ್ಕಿಂತ ಸಣ್ಣ ಬೆಕ್ಕು ಇಲ್ಲಿದೆ, ಇಬ್ಬರಿಲ್ಲಿ ಕೂತ್ಕೊಂಡಿದೆ. ಪಾಪದ ಬೆಕ್ಕು. ಊಟ ಮಾರು ಕತೆ.
ಅಸೊಂದೆಮ್ಮ.
రెండు.
ಮೀನು ಫ್ರೈ ಮನ್ಪುನ ಪೊರ್ಲು. ಪುರೈ ಬೂತಾಯಿ ಫ್ರೈ ನಡೀತಾ ಇದೆ. ಬೂತಾಯಿ ಫ್ರೈ.
ಒಂಚೂರು ಏನೋ ತಿರ್ಗಂದಿಲ್ಲ ಲೈಕ್ ಪಂಡ ಪೂರ ಮೀನುಗ ಮಸಾಲ ಅಂಟೊಡತೆ ಐಕ ಅದು ನಮ್ಮ ಎಣ್ಣೆ ಪಾಡ್ದು ಇಂಚ ಅಚ್ಚ ಹಚ್ಚತ್ತ ಅಲ್ಲ ಬರ್ತದೆ.
ಅಪ್ಲೈ ಮನ್ಪುನ.
ಅಚ್ಚಂತ ಎಡ್ಡೆಡೆ ಸೋಕುಡೆ ಅಪ್ಲೈ ಮಾಡ್ಕೊಡು.
ಇತ್ತೆ ಬೂತಾಯಿ ಫ್ರೈ ಆ ಒಂದುಂಡು ಎಂಕಲ್ನ ಬಾಲ್ಲೆಡ್ ಬಾರ್ ಸೋಕುದ ಅಗೋಡೆ.
ಉಪ್ಪ ಮೇಲಿಗೆ ಪಾಡ್ದ ಬೊಕ್ಕ ಇನ್ನು ಕೊಡೆ ಬೇಡ.
ನಮ್ಮ ಕುಕ್ಕು ಮುಲ್ಪ ಬಾರಿ ಬಿಸುರ್ಲೇರು ಪಾತರುಜೆ.
ಆರು ಬೆಲೆಟ್ ಒಂಜಿ ಒಂಜಿ ಕೈ ಮಿತ್ತೆ ಉಪ್ಪುಂಡು ಅಂದ್ರೆ ಪಾತ್ರೆ.
ಪಾತರುಜೆ.
ಇಜ್ಜಿ ಪಾತ್ರೆ ಬಿಲ್ಕುಲ್ ಪಾತ್ರೆ.
ಮಾತ್ರ ಬೇಲೆ ಮಾತ್ರ ಬಾರ್ ಸೋಕ.
ಬಾರಿ ಬೇಲೆ ಬಂಡವು ಅಡಿಗೆ.
ಅಡಿಗೆ ಅವು.
ಬಾರಿ ಎಡ್ಡೆ ಅಡಿಗೆ ಈ ಟೇಸ್ಟ್ ಮಾಡ್ತಿದ್ದಾರೆ.
ಯಾ ಮಂತ್ ಸುಮಾರು. ಈತ ಮೆಲ್ಲ ಬಂದ ಆವ ಇಲ್ಲಿ ಬೂತಾಯಿ ಫ್ರೈ ಅಂಡೆ ಇತ್ತೆ ಒಂಜಿ ಅವು ಪಡ್ಲಿಗೆ ಅವು ಇಂದು ಇಂದಕ್ಕೆ ದಾದ ಅನ್ಪುನೆ.
ಕರಿ ಕೈ ಆಯ್ತು ಕರಿಬೇವು.
ಕರಿಬೇವು ಸೊಪ್ಪು ಹಿಂದೆ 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 ಪಾಡ್ಲೆ.
ಮಸಾಲ ಮಾತ್ರ ಅವರಿಂದ ಒಂಚನೆ ಮೇಲಿಡ ಪಾಡುಡು.
ಇದು ಕನ್ನಡ ವ್ಲಾಗ್, ನೀವು ತುಳು ಯಾಕೆ ಮಾತಾಡುದು?
ಓ ಸರಿ ಸಾರಿ.
ನಾವು ಬೂತಾಯಿ ಫ್ರೈ ಮಾಡ್ತಾ ಇದ್ದೇವೆ. ಬಾರಿ ಒಳ್ಳೆಯಲ್ಲಿ ಫ್ರೈ ಆಗ್ತಾ ಉಂಟು. ಇವಾಗ ಕರಿಬೇವು ಸೊಪ್ಪು ಹಾಕ್ತಾ ಇದ್ದಾರೆ ನಮ್ಮ ಶೆಫ್. ವಾವ್, ವೆರಿ ಗುಡ್, ತುಂಬಾ ಚೆನ್ನಾಗಿ ಕಾಣ್ತಿದೆ. ಓಕೆ ಓಕೆ, ಸ್ವಲ್ಪ ಸಾಕು ಮೇಡಮ್. ಓಕೆ, ಇವಾಗ ಒಳ್ಳೆ ಫ್ರೈ ಆಗಬೇಕು. ಇದಕ್ಕೆ ಬಾಣಲೆ ನೀನು ಮುಚ್ಚಿ. ಎಲ್ಲಿ ಉಂಟು ಆಯಿಲ್? ಸಾಕಲ್ಲ ಮೇಡಮ್? ಯಾಕೆ ಮೇಡಮ್ ಜಾಸ್ತಿ? ಓಕೆ, ಒಳ್ಳೆ ರೀತಿಯಲ್ಲಿ ಇವಾಗ ಫ್ರೈ ಆಗ್ತಿದೆ ನಮ್ಮ ಬೂತಾಯಿ ಫ್ರೈ. ಇವರು ಎಂತ ಎಣ್ಣೆ ಉಂಟಂತ ಹಾಕುದಾ ಎಂತ ಅಂತ ಗೊತ್ತಿಲ್ಲ ನಿಮಗೆ, ಗೊತ್ತಿಲ್ಲ ಹೆಲ್ತಿಗೆ ಒಳ್ಳೆಯದಲ್ಲ. ನೀವು ಇದು ನಮ್ಮ ಈಚೆಲ್ಲ ಇದೆಲ್ಲ ಇಗ್ನೋರ್ ಮಾಡಿ. ಇದು ಹೊರಗಡೆ ಅಡುಗೆ ಮಾಡುವಾಗ ಸರ್ವೇ ಸಾಮಾನ್ಯ ಈ ತರ ಎಲ್ಲ ಕಾಣುದು. ಇಲ್ಲಿ ಒಳ್ಳೆ ಬೂತಾಯಿ ಫ್ರೈ ಆಗ್ತಾ ಉಂಟು. ಇಲ್ಲಿ ಬಾರ, ಇಲ್ಲಿ ಬಾ. ಎಂತ ಆಗ್ತಾ ಉಂಟು ಅಡಿಗೆ ಮನೆಯಲ್ಲಿ? ಎಂತ ಆಗ್ತಾ ಉಂಟು? ಬೂತಾಯಿ ಫ್ರೈ ಹೇಳು, ಬೂತಾಯಿ ಫ್ರೈ ಆಗ್ತಾ ಉಂಟು. ಒಳ್ಳೆ ಫ್ರೈ ಆಗುತ್ತೆ ನೋಡಿ. ಇವರು ಬೂತಾಯಿ ಫ್ರೈ ಮಾಡೋದ್ರಲ್ಲಿ ತುಂಬ ಸ್ಪೆಷಲಿಸ್ಟ್. ಬೂತಾಯಿ ಮಾತ್ರ ಅಲ್ಲ, ಫಿಶ್ ಫ್ರೈ ಮಾಡೋದ್ರಲ್ಲಿ ಒಂದು ಚೂರು ಆ ಕಡೆ ಈ ಕಡೆ ಆಗಲ್ಲ, ಒಳ್ಳೆ ಫ್ರೈ ಮಾಡ್ತಾರೆ ಅಲ್ಲ ಮೇಡಮ್? ಆ ಮೇಡಮ್ ಹೇಳಿದ್ದೆ ಹೇಳಿದ್ದು, ಲಗಾಡಿ ತೆಗೆದ್ರು.
ಮೇಡಮ್, ನಿಮ್ಮ ಮರ್ಯಾದೆ ಹೋಯ್ತಲ್ಲ. ಇದು ಕಾಯಿ ತವ ಸರಿ ಇಲ್ಲ ಸ್ವಲ್ಪ. ಇದು ತವ ಸರಿ ಉಂಟು, ನೀವು ಮತ್ತೆ ಹೊರಗಡೆ ಯಾಕೆ ಇಟ್ಟದ್ದು? ಅಲ್ಲಿ ಗ್ಯಾಸಲ್ಲಿ ಜಾಗ ಇರಲಿಲ್ಲ ನಿಮಗೆ. ಈಗ ನಾವು ಊಟ ಮಾಡ್ತಾ ಇದ್ದೀವಿ. ಬೂತಾಯಿ ಫ್ರೈ ಟೇಸ್ಟ್ ಮಾಡಿ ಹೇಳ್ತೀನಿ. ಕರಿಬೇವಿನ ಆ ಫ್ಲೇವರ್ ಚೆನ್ನಾಗಿ ಬರ್ತಿದೆ. ಮತ್ತೆ ಬೂತಾಯಿಯ ಮೊಟ್ಟೆ. ಇವಾಗ ಟೈಮ್ ಸಂಜೆ ಆಯಿತು. ಮಲಗಿ ಎಲ್ಲ ಫ್ರೆಶ್ ಅಪ್ ಆಗಿ ಈಗ ಇದ್ದಿದ್ದೀನಿ. ಇವಾಗ ಚಹಾ ಕುಡಿಯುವ ಟೈಮ್. ಸೊ ಬನ್ನಿ, ಇವಾಗ ಚಹಾ ಕುಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೀವಿ. Bread.
Bread ಅಕ್ಕ, bread.
Sorry, cake, cake, cake. Cake ತಿನ್ನ ಬೇಡವಾ? ಕೇಕ್, ಕೇಕ್ ಬೇಡವಾ? ಓಕೆ. ಕೇಕ್ ಜೊತೆ ಚಾಯ್. ನಮ್ಮ ಚಾಯ್ ಅಜ್ಜಿ ಮನೆಯಲ್ಲಿ ಕುಡಿತಾ ಇದ್ದೀವಿ. ಇವಾಗ ಚಹಾ ಕುಡಿದು ಮನೆಗೆ ಹೋಗ್ತಾ ಇದೀವಿ ವಾಪಸ್. ಇವಾಗ ನಾವು ಹೋಗ್ತಾ ಇದ್ದೀವಿ. ಸಂಜೆ ಟೈಮ್ ಆಯಿತು, ಮನೆಗೆ ಹೋಗಬೇಕು. ನಿಲ್ಲಿಕ್ಕೆ ಟೈಮ್ ಇಲ್ಲ, ಇಲ್ಲಾಂದರೆ ಒಂದು ದಿನ ನಿಂತು ಹೋಗ್ಬೋದಿತ್ತು. ಈ ಹೊಳೆ, ಇಲ್ಲಿಂದ ನೀರು ಈಚೆ ಪಾಸಾಗಿ ಬರುತ್ತೆ ನೋಡಿ, ಈ ಥರ ಫುಲ್ ಬರುತ್ತೆ. ಮೊದಲು ಇಲ್ಲಿ ಹುಲ್ಲೆಲ್ಲ ಇರಲಿಲ್ಲ. ಇಲ್ಲಿಂದ ಪಾಸಾಗಿ ಅಲ್ಲಿಗೆ ಸಣ್ಣ ಕಣಿವೆ ಮಾಡಿ ಇಲ್ಲಿ ಒಂದು ಸಣ್ಣ ಇದಿತ್ತು, ಒಂದು ಬಟ್ಟೆ ಒಗಿಲಿಕ್ಕೆ ಪ್ಲೇಸ್ ಮಾಡಿದ್ರು ಇಲ್ಲಿ ಮೊದಲು. ಇಲ್ಲಿ ನಾನು ಬಟ್ಟೆ ಒಗಿತಿದ್ದೆ ಮೊದಲು. ಆ ಒಂದು ಮೆಮೊರಿ ಇದೆ. ಈಗ ಅಲ್ಲಿ ಬೋರ್ ತೆಗ್ದಿದ್ದಾರೆ, ಕಾಣ್ಬೋದು ನಿಮಗೆ. ಮತ್ತೆ ಈ ಕಡೆಯಿಂದ ಹೋದರೆ, ಈ ಕಡೆಯಿಂದ ಬಂದರೆ ನಿಮಗೆ ಕಾಣ್ಬೋದು. ಈಗ ತೋಟ ಇಟ್ಟಿದ್ದಾರೆ ಇಲ್ಲಿ, ಮೊದಲು ಮನೆ ಇತ್ತು. ಇದು ನನ್ನ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಇವಾಗ ಆ ಪ್ಲೇಸ್ ಇಲ್ಲ, ಪ್ಲೇಸ್ ಇದೆ, ಮನೆ ಇಲ್ಲ ಅಷ್ಟೇ. ನೋಡ್ಬೋದು, ಈ ಸ್ಟೆಪ್ಪಲ್ಲಿ ಕೂಡ ಮೆಮೊರಿ ಇದೆ, ನೋಡ್ಬೋದು. ಹಾಗೆ ಇವಾಗ ನಾವು ಮನೆಗೆ ಹೋಗ್ತಾ ಇದ್ವಿ. ರಿಕ್ಷಾಕ್ಕೆ ಕಾಲ್ ಮಾಡಿ ಕರೀತಾ ಇದ್ದೀವಿ. ಇಲ್ಲಿಂದ ನಡಲಿಕ್ಕೆ ಸುಮಾರಿದೆ ಬಸ್ ಸ್ಟ್ಯಾಂಡಿಗೆ, ಅದಕ್ಕೋಸ್ಕರ ಇವಾಗ ರಿಕ್ಷಾ ಕಾಲ್ ಮಾಡ್ತಾ ಇದ್ದಾರೆ.
ರಿಕ್ಷಾ ಕಾಲ್ ಮಾಡ್ಲಿಕ್ಕೆ ಎಷ್ಟು ಪರಡ್ತಿದ್ದೇವೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ನಿಮಗೆ ಪ್ಲೇಸ್ ತೋರಿಸಿದಲ್ಲ, ಅಲ್ಲಿ ನಾನು ಹೋಗ್ತಾ ಇದ್ದೆ ಅಂತ ಹೇಳಿದ್ರೆ ಇದರ ಆಪೋಸಿಟ್ ಸೈಡ್ ಮನೆ ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿ ಒಬ್ರು ಅಂಕಲ್ ಇದ್ರು, ಮಾರ್ಸೆಲ್ ಅಂತ. ಅವ್ರು ಒಂದು ನನಗೆ ಒಂದು ನಾನು ಹೇಳಿದ್ರೆ ಸಾಕು, ಅಂಕಲ್ ಈಗ ರಿಕ್ಷಾ ಬೇಕು, ಬರ್ತಿತ್ತು, 5 ನಿಮಿಷದಲ್ಲಿ ಬರ್ತಿತ್ತು ರಿಕ್ಷಾ ನಿಜ. ಇವಾಗ ಮೆಮೊರಿ ನನಗೆ ಬರ್ತಾ ಇದೆ.
ಸಮರ
ಎಂತ ನನ್ನ ತಂಗಿ ಹತ್ರ ಹೇಳಿದ್ರೆ ನಿಂಗೆ ಆಗ ಹೇಳಿದ್ನಲ್ಲ ಎಷ್ಟು ಸಲ ಹೇಳುದಂತ ಹೇಳ್ತಾರೆ. ಅವ್ರ ಹತ್ರ ಹೇಳಿದ್ರೆ 5 ನಿಮಿಷದಲ್ಲಿ ಟಕ್ ಅಂತ ಬರ್ತಿತ್ತು ರಿಕ್ಷಾ. ಅಲ್ಲಿ ಒಳಗಿಂದ ಕಮೆಂಟ್ ಬರ್ತಾ ಉಂಟು, ಹಾ ಬರ್ತದೆ ಹಾ ಅಂತ ಹೇಳಿ.
ಬರ್ತದೆ ಹಿಂದೆಯಿಂದ.
ಹಾ ಹಿಂದೆ ಹಿಂದೆ ಬರ್ತದೆ ಎಲ್ಲರಿಗೂ ಅಲ್ವಾ? ಎಂತೆಲ್ಲ ಮಾತಾಡ್ತಾರೆ, ನನಗೆ ಮೂಡ್ ಆಫ್ ಮಾಡಿಸ್ತಾರೆ. ಅದಕ್ಕೆ ನಂಗೆ ಸಿಟ್ಟು ಬಂತು, ಇಲ್ಲಾಂದ್ರೆ ನಾನು ಸಿಟ್ಟಾಗುವ ಚಾನ್ಸೇ ಇಲ್ಲ.
ನಾನು ಹೇಳಿದೆ ಆಗ ಅವ್ರದ್ದು ನಂಬರ್ ತಗೊಳ್ಳುವ ಅಂತ, ಬೇಡ ಬೇಡ ಅಂತ. ಅದು ಒಂದು ನಿಮಿಷದಲ್ಲಿ ರಿಕ್ಷಾ ಬರ್ತದೆ ಅಂತ. ಎಷ್ಟು ಉಂಟು ರಿಕ್ಷಾ ಇಲ್ಲಿ, ಫುಲ್ ರಿಕ್ಷಾ.
ನಾನು ಯಾವಾಗ ನಂಬರ್ ತಗೊಳ್ದು ಬೇಡ ಅಂತ ಹೇಳಿದೆ?
ನೈನ್ ಹೇಳಿದ್ದು ರಿಕ್ಷಾದಲ್ಲಿ. ಎಂತಕ್ಕೆ ನಂಬರ್ ಬೇಡ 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 ಅಂತ.
ಅಲ್ಲ, ನಂಬರ್ ತಗೊಳ್ದು ಬೇಡ ಅಂತ ಹೇಳಿಲ್ಲ, ಈಗ ಬೇಡ, ನಾನ್ ಚಾ ಎಲ್ಲ ಕುಡ್ದು ರೆಡಿ ಆಗ್ತೇನೆ ಅಂತ ಹೇಳಿದ್ದು.
ಮತ್ತೆ ಕಾಲಿ ಹೋಗುದು, ಅಲ್ಲಿ ಹೋಗುದು ಅಂತಲ್ಲ, ಹುಚ್ಚಿಡ್ತದೆ ನಂಗೆ.
ಚಾ ಎಲ್ಲ ಕುಡ್ದಾದ್ಮೇಲೆ ತಕೊಂಡು ಇದು ಕಾಲ್ ಮಾಡು ಅಂತ ಹೇಳಿದೆ ಅಷ್ಟೇ.
ಹೌದು.
ಮತ್ತೆ ಇವ ನಮ್ಮ ಒಬ್ಬ ಇದ್ದಾನಲ್ಲ ತಮ್ಮ ದೀಪಕ್ ಅಂತ ಹೇಳಿ, ಇವನ್ ನೋಡ್ಲೇಬೇಕು ಈ ವಿಡಿಯೋವನ್ನು. ಅವನಿಗೋಸ್ಕರ ಕಾದು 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 ಸುಸ್ತಾಯ್ತು. ನೋಡು, ನೀ ಈ ವಿಡಿಯೋ ನೋಡಿದ್ರೆ ನಿಂಗೆ ಗೊತ್ತಾಗುತ್ತೆ, ನಿನ್ಗೋಸ್ಕರ ನಾವು ವೇಟ್ ಮಾಡಿ ಇಲ್ಲಿ ಕೂತು ಕೂತು ಸಾಕಾಯ್ತು ಅಲ್ವಾ? ಇವರದು ಸೆಲ್ಫಿ ಇಲ್ಲಿ, ನಂಗೆ ತಲೆ ಟೆನ್ಷನ್, ರಿಕ್ಷಾ ಇಲ್ಲ ಅಂತೇಳಿ.
Don't.
So ಇವಾಗ ಬರ್ತದಲ್ಲ ಹೇಳಿದ್ರಾ? ಹಲೋ, ಏ ಪಂಜಾಬ್ ಹುಡುಗಿ, ಬರ್ತದಲ್ಲ ರಿಕ್ಷಾ? ಕೈ ನೋವಾಯ್ತು ಮಾರ್ರೆ, ಬರ್ತದಲ್ಲ ರಿಕ್ಷಾ?
ಅದು ಅದು
ಸೊ ಫೈನಲಿ ನಾವು ಇವಾಗ ಹೋಗ್ತಾ ಇದ್ದೀವಿ ನಮ್ಮ ಮನೆಗೆ, ಅಮ್ಮನ ಮನೆಗೆ.
ಅವರೇ ನಮ್ಮನೆ.
ಅದೊಂದು ಫೀಲೇ ಬೇರೆ, ಎಲ್ಲಾ ಕಡೆ ಸುತ್ತಿ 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 ಅಮ್ಮನ ಮನೆಗೆ ಹೋಗುವ ಒಂದು ಫೀಲೇ ಬೇರೆ, ಡಿಫ್ರೆಂಟ್ ಅಲ್ವಾ? ಇವರಿಗೆ ಟೆನ್ಷನ್ ಇಲ್ಲ, ಇಡೀ ದಿನ ಸೆಲ್ಫಿ.
ನಮ್ಮ ಅಕ್ಕ ಇರುವಾಗ ಯಾಕೆ ಟೆನ್ಷನ್?
ಛತ್ರಿ ಎಲ್ಲ ತಗೊಳ್ಳ, ಛತ್ರಿ ಮತ್ತೆ ಚಾರ್ಜರ್ ಎಲ್ಲ ಉಂಟಲ್ಲ ನಂದು, ಆಗ ಕೊಟ್ಟಿದ್ದು, ಇವಳ ಹತ್ರ ಕೊಟ್ಟದ್ದು, ಇವಳ ಹತ್ರ.
ಅಕ್ಕ ಗೊತ್ತು.
ನಂಗೆ ಚಾರ್ಜರ್ ಮೇನ್ ಬೇಕು. ಚಾರ್ಜರ್ ಮರ್ತೋದ್ರೆ ನಾನು ವಾಪಸ್ ಇಲ್ಲಿಗೆ ಬರ್ತೇನೆ, ಓಡಿ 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 ಬರ್ತೀನಿ.
ಬಾ, ನಮ್ಗೆ ಇಡು, ಮತ್ತೆ ನೀನೇ ಬರ್ಬೇಕು ಇಲ್ಲಿಂದ.
ನಮಗೆಂತ ತೊಂದರೆ ಇಲ್ಲ.
ಹಾಗೆ
ಇಟ್ಲ ಮಧ್ಯದಲ್ಲೇ ಪ್ಯಾಂಟ್ ಅದು.
ನಮ್ಮ ಅಜ್ಜಿ ಎಂತ ಮಾಡ್ತಿದ್ದಾರೆ ಗೊತ್ತಿಲ್ಲ.
मुझे फोन पे ऐसा.
ಹಳ್ಳಿಗಳಲ್ಲಿ ಈ ತರ ಬೆಂಕಿ ಹಾಕ್ತಾರೆ, ಸ್ನಾನ ಮಾಡ್ಲಿಕ್ಕೆ ನೀರು ಈ ತರ ಕಾಯಿಸ್ತಾರೆ ಈ ತರ. ಬಾಯ್.
ಬಾಯ್.
ಅವನಿಗೆ ಬೇಜಾರ ಅವನು. ಬಾಯ್. ಅಲ್ಲಿ ನೋಡಿ ಇಬ್ಬರು ಕಾಲು ತೊಳಿಲಿಕ್ಕೆ ಹೋಗ್ತಿದ್ದಾರೆ ಅಲ್ಲಿ.
ಇಲ್ಲ, ಮೀನು ಹಿಡಿಲಿಕ್ಕೆ ಹೋಗುದು.
ಅಲ್ಲ, ನಿಮ್ಗೆ ಇಲ್ಲಿ ನೀರಿಲ್ವಾ?
ಅಲ್ಲಿ ಉಂಟು ಇಲ್ಲಿ. ನೀರನ್ನು ಅಷ್ಟೇ.
ನಾವಿಲ್ಲದ ಸೌಂಡ್ ಕೇಳ್ತಾ ಇದೆಯಾ?
ಕೊಡ್ಲಾ ತುಂಬಾ ಕೊಡ್ಲಾ.
ಎಂತ ವೆದರ್ ಅಲ್ಲ, ನವಿಲು ಸೌಂಡು, ಈ ನೀರಿನ ನೀರು ಹರಿಯುವ ಕಲರವ ಸೌಂಡ್. ಬಾಯ್ ಬಾಯ್. ಏ ಚಮ್ಮಿ Riyan, bye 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 bye. See you next time, see you, bye. ಅಲ್ಲಿ ರಿಕ್ಷಾ ಬಂತು ನೋಡ್ಬೋದು ನಿಮ್ಗೆ. ಆಗದಿಂದ ವೇಟ್ ಮಾಡಿ ಮಾಡಿ ಸಾಕಾಯ್ತು. ಬಾಯ್ ಬಾಯ್.